ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಶ್ರೀಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳ್ತಾ, ನಾವು ದ್ವಾದಶ ರಾಶಿಗಳಲ್ಲಿ ಈ ಎರಡು ಸಾವಿರದ ಇಪ್ಪತ್ತೈದು ಹೊಸ ವರ್ಷದ ಕರ್ಕಾಟಕ ರಾಶಿಯವರಿಗೆ ಈ ಜನವರಿ ಮಾಸದಲ್ಲಿ ಯಾವ ಥರ ಇರುತ್ತೆ ಅನ್ನೋ ವಿಷಯವನ್ನು ಈಗ ತಿಳ್ಕೊಳ್ಳೋಣ. ಸಿಗಲಿರುವಂತಹ ಶುಭಾಶುಭ ಫಲಿತಗಳನ್ನು ನಾವು ಈ ವಿಡಿಯೋ ಮುಖಾಂತರ ನೋಡೋಣ. ಈ ತಿಂಗಳಲ್ಲಿ ನೋಡಿದ್ರೆ ಕರ್ಕಾಟಕ ರಾಶಿ ಜಾತಕರಿಗೆ ಲಾಭಸ್ಥಾನದಲ್ಲಿ ಗುರು ಇದ್ದಾರೆ. ನೋಡಿ, ಎಷ್ಟೋ ಅದೃಷ್ಟ ನಿಮ್ದು, ಲಾಭಸ್ಥಾನದಲ್ಲಿ ಗುರು ಇದ್ದಾರೆ. ನಿಮಗೆ ಈ ವ್ಯಾಪಾರ ಪರವಾಗಿ ನಿಮಗೆ ಇಷ್ಟಕ್ಕೆ ಮುಂಚೆ ಕಾಣದಂತಹ ಲಾಭಗಳು ಈ ಮಾಸದಲ್ಲಿ ನೀವು ನೋಡುವುದಕ್ಕೆ ಸಾಧ್ಯವಿದೆ. ಇದಕ್ಕೆ ಮುಂಚೆ ಲಾಭಗಳು ಬಂದಿದೆ, ನಾನಿಲ್ಲ ಅಂತ ಹೇಳ್ತಾ ಇಲ್ಲ. ಈ ಮಾಸದಲ್ಲಿ ಒಳ್ಳೆ ಲಾಭ ನೋಡಲಿಕ್ಕೆ ಅನುಕೂಲವಾಗ್ತಾ ಇದೆ ಈ ಕರ್ಕಾಟಕ ರಾಶಿ ಜಾತಕರಿಗೆ ವ್ಯಾಪಾರ ವ್ಯವಹಾರಗಳಲ್ಲಿ. ನಾನು ಇನ್ನೊಂದು ವಿಷಯ ಹೇಳ್ತಾ ಇದ್ದೀನಿ, ಯಾವ್ದಾದ್ರೂ ನೀವು ಅಗ್ರಿಮೆಂಟ್ ಮಾಡ್ಕೊಳ್ಳುವಾಗ ಈ ಮಾಸದಲ್ಲಿ ಸಂಬಂಧಪಟ್ಟಿರ್ಬೋದು, ಇಲ್ಲಾಂದ್ರೆ ಯಾವ್ದಾದ್ರು ವ್ಯವಹಾರಕ್ಕೆ ಸಂಬಂಧಪಟ್ಟಿರಬಹುದು, ಇಲ್ಲಾಂದ್ರೆ ಈ ಪಾರ್ಟ್ನರ್ಶಿಪ್ ಸಂಬಂಧಪಟ್ಟಿರುವಂತಹ ಅಗ್ರಿಮೆಂಟ್ ಮಾಡುವ ಮುಂಚೆ ಸ್ವಲ್ಪ ಅದರಲ್ಲಿ ಬರೆಯುವಂತಹ ಎಲ್ಲ ಇನ್ಸ್ಟ್ರಕ್ಷನ್ಸ್ನ ಒಂದ್ಸಾರಿ ನೋಡಿ, ಚೆನ್ನಾಗಿ ಓದ್ರಿ. ಅಗ್ರಿಮೆಂಟ್ ಮಾಡ್ಕೊಳ್ಳೋ ವಿಷಯಗಳಲ್ಲಿ ಸ್ವಲ್ಪ ಹುಷಾರಾಗಿರಿ ಈ ಮಾಸದಲ್ಲಿ ಅಂತ ಹೇಳ್ತಾ ಇದ್ದೀನಿ. ಇನ್ನ ನಿಮ್ಮ ಲಗ್ನದಲ್ಲಿ ಕುಜಗ್ರಹ ಮಂಗಳ ಗ್ರಹ ಸ್ವಲ್ಪ ಕಂಟಕನಾಗಿದ್ದಾನೆ. ಸೊ ಆದ್ದರಿಂದ ಈ ಮಾಸದಲ್ಲಿ ನೀವು ಗಾಡಿ ನಿಮ್ಮ ಗಾಡಿ ಓಡಿಸುವಾಗಲಿ, ಈ ವಾಹನಗಳು ನೀವು ಚಾಲನೆ ಮಾಡುವಾಗಲಾಗ್ಲಿ ಸ್ವಲ್ಪ ಹುಷಾರಾಗಿರ್ಬೇಕು. ಬಿಟ್ಟು ಸ್ವಲ್ಪ ನಿಧಾನವಾಗಿ ಚಲಿಸಿ, ಹಿಂದೆ ಮುಂದೆ ನೋಡಿಕೊಂಡು ಸ್ವಲ್ಪ ಹೆಲ್ಮೆಟ್ ಹಾಕ್ಕೊಳ್ಳಿ. ಯಾಕಂದ್ರೆ ನೀವು ಚಾಲನೆ ಮಾಡುವಾಗ ಕಂಪಲ್ಸರಿ ಹೆಲ್ಮೆಟ್ ಇರಬೇಕು. ಮತ್ತೆ ಡ್ರಂಕ್ ಅಂಡ್ ಡ್ರೈವ್, ಈ ಥರ ಮದ್ಯಪಾನ ಮಾಡಿ ಡ್ರೈವಿಂಗ್ ಮಾಡುವುದು, ಆ ಥರ ವ್ಯಸನಗಳು ಇರೋಲ್ಲ ನಿಮಗೆ. ಬಟ್ ನಾನು ಹೇಳ್ತಾ ಇದ್ದೀನಿ, ನಿಮ್ಮ ಹುಷಾರಲ್ಲಿ ನೀವು ಇರಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಈ ಮಾಸದಲ್ಲಿ ನಿಮ್ಮ ಲಗ್ನದಲ್ಲಿ ಕುಜ ವಕ್ರನಾಗಿದ್ದಾನೆ, ಕಂಟಕನಾಗಿದ್ದಾನೆ. ಆದ್ದರಿಂದ ಹುಷಾರಾಗಿ ಗ ವಾಹನವನ್ನು ಚಾಲನೆ ಮಾಡಿ. ಮತ್ತೆ ಈ ಮಾಸದಲ್ಲಿ ಯಾರಾದರೂ ನೀವು ವಿದೇಶಿ ಯಾನಕ್ಕೆ, ವಿದೇಶಿ ವಾಸಕ್ಕೆ, ಪ್ರ ಪ್ರವಾಸಕ್ಕೆ, ಇಲ್ಲ ಅಲ್ಲಿ ಹೋಗಿ ಉದ್ಯೋಗ ಹುಡುಕ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೋ, ಪ್ರಯತ್ನಗಳು ನೀವು ಆಲ್ರೆಡಿ ನೀವು ಸ್ಟಾರ್ಟ್ ಮಾಡಿದಾರೋ ಅಂಥವರಿಗೆ ಇದು ಒಳ್ಳೆ ಅವಕಾಶ, ಒಳ್ಳೆ ಅನುಕೂಲತೆ ಈ ಮಾಸದಲ್ಲಿ ನಿಮಗೆ ಸಿಗುತ್ತೆ. ವಿದೇಶಿ ಯಾನಕ್ಕೆ ಅನುಕೂಲವಾಗಿದೆ. ಇನ್ನು ರವಿ ಬಂದು ಆರನೇ ಮನೆಯಲ್ಲಿ ಕೂತಿದ್ದಾರೆ. ಈ ರವಿ ಸೂರ್ಯ ಬಂದು ಆರನೇ ಮನೆಯಲ್ಲಿ ಒಳ್ಳೆ ಶುಭ ಫಲಿತವನ್ನು ಕೊಡ್ತಾ ಇದ್ದಾನೆ. ಸರ್ಕಾರಿ ಕೆಲಸದ ಯೋಗ ನಿಮಗೆ ಸಿಗ್ತಾ ಇದೆ.
ಮತ್ತೆ ನಿಮಗೆ ಸರ್ಕಾರದಿಂದ ಬ ಬರಬೇಕಾಗಿರುವಂತಹ ಸ್ವಲ್ಪ ಪ್ರಯೋಜನಗಳು ನೀವು ಪಡಿತೀರಾ. ಸರ್ಕಾರಿ ಕೆಲಸಕ್ಕೋಸ್ಕರ ಟ್ರೈ ಮಾಡ್ತಾ ಇದ್ರೆ ನೀವು ಪ್ರತಿದಿನ ಬೆಳಿಗ್ಗೆನೆ ಸ್ನಾನ ಎಲ್ಲ ಮುಗಿಸ್ಕೊಂಡು ದೇವರ ಹತ್ರ ದೀಪ ಹಚ್ಬಿಟ್ಟು ಹೊರಗಡೆ ಬಂದು ಪೂರ್ವಕ್ಕೆ ತಿರುಗಿ ಸೂರ್ಯನಿಗೆ ಒಂದು ನಮಸ್ಕಾರ ಹಾಕಿ ಜಪಾಕುಸುಮ ಸಂಕಾಸಿಂ ಕಾಶ್ಯಪೇಯಂ ಮಹಾದ್ಯುತಿಂ ತಮೋರಿಂ ಸರ್ವ ಪಾಪಜ್ಞಂ ಪ್ರಣತೋಸ್ಮಿ ದಿವಾಕರಂ ಅಂತ, ಇಲ್ಲಾಂದ್ರೆ ಓಂ ನಮೋ ಸೂರ್ಯಾಯ ನಮಃ, ಓಂ ನಮೋ ಸೂರ್ಯದೇವಾಯ ನಮಃ ಅಂತ ಹೇಳ್ಬಿಟ್ಟು ನಮಸ್ಕಾರ ಮಾಡಿಕೊಂಡು ನಿಮ್ಮ ಕೆಲಸಗಳಲ್ಲಿ ನೀವು ಪ್ರಯತ್ನಗಳಲ್ಲಿ ನೀವು ಮುಂದುವರಿರಿ. ಅಷ್ಟಮ ಶನಿ ಪ್ರಭಾವ ಅನ್ನೋದು ಇನ್ನು ನಡೀತಾ ಇದೆ. ಆದ್ರಿಂದ ಏನು ಭಯಬೀಳೋ ಅವಶ್ಯಕತೆ ಏನೂ ಇಲ್ಲ. ಈ ಪ್ರಭಾವದಿಂದ ಈ ಮಾಸದಲ್ಲಿ ಮಾಡಬೇಕಾಗಿರುವಂತಹ ಕೆಲಸಗಳು ಸ್ವಲ್ಪ ನಿಧಾನವಾಗಿ ಮಾಡ್ತಾ ಆಗುತ್ತೆ. ಆ, ನೀವು ಅಂದ್ರೆ ನೀವು ಅನ್ಕೊಂಡಿರೋ ಕೆಲಸ ಕಾರ್ಯ ಏನಾದರೂ ಆಗಿರಲಿ, ನೀವು ಅನ್ಕೊಂಡಿರೋ ಥರ ಎಕ್ಸ್ಪೆಕ್ಟ್ ಮಾಡಿರೋ ಥರ within the limits within the time line ಆಗುವುದಿಲ್ಲ, ನಿಧಾನವಾಗಿ ಆಗುತ್ತೆ. ಆಗೋ ಆಗೋಲ್ಲ ಅಂತ ಇಲ್ಲ, ನಿಗ ನಿಧಾನವಾಗಿ ನಡೆಯುತ್ತೆ. ಅದೊಂದು ಪ್ರಾಬ್ಲಮ್ ಇದೆ. ಇದಕ್ಕೋಸ್ಕರ ನೀವು ಈ ಥರ ಬೇಗ ಆಗಬೇಕು ಅಂತ ಹೇಳ್ಬಿಟ್ಟು ಯಾರ ಮೇಲೆ ಒತ್ತಡ ಹಾಕಿ ಅವ್ರ ಮೇಲೆ ಮತ್ತೆ ಆ ಥರ ಮಾಡ್ಕೊಳಕ್ ಹೋಗ್ಬೇಡಿ. ನಿಮ್ಮ ಕೆಲಸಗಳೆಲ್ಲ ಕರೆಕ್ಟಾಗಿ ಆಗುತ್ತೆ. ಮತ್ತೆ ಈ ಅಷ್ಟಮ ಶನಿ ಪ್ರಭಾವದಿಂದ ನೀವು ಹೊರಗಡೆ ಬರಬೇಕು ಅಂದ್ರೆ ಸುಬ್ರಹ್ಮಣ್ಯ ಸ್ವಾಮಿನ ಈ ಸ್ವಲ್ಪ ಕೆಲಸಗಳು ಬೇಗ ಆಗಬೇಕು, ಸ್ವಲ್ಪ ಒಳ್ಳೆಯ ಫಲಿತಗಳು ನಿಮ್ಗೆ ಸಿಗಬೇಕು ಅಂದ್ರೆ ಆಂಜನೇಯ ಸ್ವಾಮಿನ ಮತ್ತೆ ಸುಬ್ರಹ್ಮಣ್ಯ ಸ್ವಾಮಿನ ಆರಾಧನೆ ಮಾಡಿ ದೇವಾಲಯಕ್ಕೆ ಹೋಗಿ ಪ್ರದಕ್ಷಿಣೆ ಮಾಡಿಕೊಂಡು ನಮಸ್ಕಾರ ಮಾಡ್ಕೊಂಡು ಬನ್ನಿ, ಎಲ್ಲ ಒಳ್ಳೇದಾಗುತ್ತೆ. ನಾ ಭಾಗ್ಯಸ್ಥಾನದಲ್ಲಿ ರಾಹು ಇದ್ದಾರೆ ರೀ. ನಿಮಗೆ ಒಳ್ಳೆ ವಿದೇಶಿದಲ್ಲಿ ಯಾರಾದರೂ ವಿದ್ಯಾರ್ಥಿಗಳು ಇಲ್ಲ ನಿಮ್ಮ ಸಂತಾನ, ನೀವು ವಿದ್ಯಾಭ್ಯಾಸವನ್ನು ನಿಮ್ಮ ಸಂತಾನದ ವಿದ್ಯಾಭ್ಯಾಸ ಅಲ್ಲ ಉದ್ಯೋಗ ಅವಕಾಶಕ್ಕೋಸ್ಕರ ವಿದೇಶದಲ್ಲಿ ನೀವು ಪ್ರಯತ್ನಗಳು ಮಾಡ್ತಾ ಇದ್ರೆ ನಿಮ್ಮ ಮಕ್ಕಳ ನಿಮ್ಮ ಸಂತಾನದ ವಿಷಯದಲ್ಲಿ ಒಳ್ಳೆ ಅನುಕೂಲ ಕೊಡ್ತಾ ಇದ್ದಾನೆ ರಾಹು. ವಿದ್ಯಾಭ್ಯಾಸಕ್ಕೋಸ್ಕರ ವಿದೇಶಿ ಯೋಗ ಈ ಮಾಸದಲ್ಲಿ ನಿಮಗೆ ಬರ್ತಾ ಇದ್ದಾನೆ. ಮಂಗಳ ಗ್ರಹ ಹನ್ನೆರಡನೇ ಸ್ಥಾನಕ್ಕೆ ಹೋಗ್ತಾ ಇದ್ದಾನೆ, ದ್ವಾದಶ ಭುಕ್ತಿಗೆ ಹೋಗ್ತಾ ಇದ್ದಾನೆ. ಸೊ ಆದ್ದರಿಂದ ಸ್ವಲ್ಪ ನಿಮ್ಮ ಮನೆಯಲ್ಲಿರುವಂಥ ಸಂದ ಸಂಗಾತಿಯ ಜೊತೆಗೆ ಮತ್ತೆ ನೀವು ವ್ಯಾಪಾರ ಮಾಡ್ತಿರುವಂತಹ ಪಾರ್ಟ್ನರ್ಸ್ ಜೊತೆಗೆ ಸ್ವಲ್ಪ ಸಣ್ಣ ಪುಟ್ಟ ವಾಗ್ವಾದಗಳು ಮತ್ತು ಮನಸ್ಪರ್ಧೆಗಳು ಆಗುವಂತಹ ಸೂಚನೆ ಇದೆ. ಅದಕ್ಕಾಗಿ ಸ್ವಲ್ಪ ಮಾತನಾಡುವಾಗ ಹುಷಾರಾಗಿ ಪ್ರೀತಿಯಿಂದ ಮತ್ತೆ ನಿಮ್ಮ ಕೊಲೀಗ್ಸ್ ಹತ್ರ ಇಲ್ಲ ನಿಮ್ಮ ಪಾರ್ಟ್ನರ್ಸ್ ಹತ್ರ ಮಾತಾಡುವಾಗ ಸ್ವಲ್ಪ ನೆಮ್ಮದಿ ತಾಳ್ಮೆಯಿಂದ ಮಾತಾಡಿ ನಿಮ್ಮ ಕೆಲಸಗಳನ್ನು ಮಾಡಿಸ್ಕೊಳ್ಳಿ. ಏನು ಬರುತ್ತೆ ಕೆಲಸಕ್ಕೆ ಜಗಳಕ್ಕೆ ಹೋದ್ರೆ ಇಲ್ಲ ವಾದಕ್ಕೆ ಹೋದ್ರೆ ಏನು ಸಿಗುತ್ತೆ? ಮನಸ್ಸು ನೆಮ್ಮದಿ ಕೆಡುತ್ತೆ. ಆ ಮನಸ್ಸು ನೆಮ್ಮದಿ ಕೆಟ್ಟು ತಗೊಂಡು ಏನು ಮಾಡ್ತೀವಿ? ಮನೆಗೆ ಬರ್ತೀವಿ, ಮನೆಯಲ್ಲಿ ಇರುವಂತಹ ಹೆಂಡತಿ ಮಕ್ಕಳ ಮೇಲೆ ಆ ಫ್ರಸ್ಟ್ರೇಷನ್ ತೋರಿಸ್ತೀವಿ. ಸೊ ಆ ಕಾರಣದಿಂದ ಸ್ವಲ್ಪ ತಾಳ್ಮೆಯಿಂದ ಇರ್ರಿ, ಸ್ವಲ್ಪ ಮಾತಾಡೋ ಮಾತಿನ ಮೇಲೆ ಸ್ವಲ್ಪ ನಿಗಾ ಇರಲಿ ಅಂತ ಹೇಳ್ತಾ ಇದ್ದೇನೆ.
ಈ ಮತ್ತೆ ಒಳ್ಳೆ ಈ ಮಾಸದಲ್ಲಿ ಈ ಥರ ಆಗ್ಬಾರ್ದು, ಈ ಥರ ತೊಂದರೆಗಳನ್ನು ನೀವು ಬರಬಾರ್ದು ಅಂತ ಹೇಳಿದ್ರೆ ಈ ಕೆಂಪು ಹೂವುಗಳಿರ್ತಾವಲ್ವಾ, ದಾಸವಾಳ ಪುಷ್ಪ ಇರುತ್ತಲ್ಲ, ಆ ದಾಸವಾಳ ಪುಷ್ಪದ ಒಂದು ಮಾಲೆ ಮಾಡಿ ಆ ಮಾಲೆನ ತಗೊಂಡೋಗ್ಬಿಟ್ಟು ಆಂಜನೇಯ ಸ್ವಾಮಿಗೆ ಒಂದು ಶನಿವಾರ ದಿನ ಹಾಕಿ. ಓಕೆ, ಈ ತಿಂಗಳಲ್ಲಿ ಈ ಮಾಸದಲ್ಲಿ ಈ ಕೆಂಪು ಪುಷ್ಪಗಳು ಅಂದ್ರೆ ದಾಸವಾಳದ ಹೂವು ಇರುತ್ತೆ, ಕನಕಾಂಬರ ಇರುತ್ತೆ, ಒಂದು ಆ ಮಾಲೆ ಮಾಡಿಕೊಂಡು ಆ ಮಾಲೆ ತಗೊಂಡೋಗಿ ಆಂಜನೇಯ ಸ್ವಾಮಿಗೆ ಹಾಕಿ. ಮತ್ತೆ ಸುಬ್ರಹ್ಮಣ್ಯ ಅಷ್ಟಕ ಅಂತ ಇರುತ್ತೆ, ಅದನ್ನ ನೀವು ಪಠಣೆ ಮಾಡಿ ಮಂಗಳವಾರದ ದಿನ ಒಳ್ಳೇದಾಗುತ್ತೆ. ಭಯಬೀಳ್ಬೇಡಿ. ಈ ಅರ್ಧಾಷ್ಟಮ ಶನಿ, ಅಷ್ಟಮ ಶನಿ, ಸಾಡೆ ಸಾತಿ ಶನಿ ಇವೆಲ್ಲ ನಮ್ಮ ಕರ್ಮದ ಮೇಲೆ, ನಾವು ನಾವು ಮಾಡಿರುವಂತಹ ಕರ್ಮಗಳ ಮೇಲೆ ಈ ಶನಿ ಅನ್ನೋದು ನಮ್ಮ ಮೇಲೆ ತೊಂದರೆಗಳನ್ನು ಕೊಡ್ತಾ ಇರ್ತಾನೆ. ಈ ತೊಂದರೆಗಳು ನಮ್ಮ ಅಭಿವೃದ್ಧಿಗೋಸ್ಕರ, ನಾವು ಉನ್ನತ ಮಟ್ಟಕ್ಕೆ ಬೆಳೆಯೋಕ್ಕೋಸ್ಕರ, ನಮಗೆ ಯಾವುದು ಸತ್ಯ ಯಾವುದು ಅಸತ್ಯ, ಯಾರು ನಮ್ಮೋರು ಯಾರು ನಮ್ಮೋರಲ್ಲ, ನಮಗೆ ಬೆನ್ನೆ ಹಿಂದೆ ಇದ್ಬಿಟ್ಟು ಯಾವ ಥರ ನಮ್ಮ ಹತ್ರ ಕಪಟವಾಗಿ ಮೋಸ ಮಾಡ್ತಾರೆ ಅಂತ ಬಣ್ಣವನ್ನು ಬಯಲು ಮಾಡುವಂತಹ ಕಾಲ ಅನ್ಕೊಳ್ಳಿ, ಪಾಸಿಟಿವ್ ಆಗಿ ತಳ್ಕೊ ತಗೊಳ್ಳಿ, ಏನು ಆಗಲ್ಲ. ಸೊ ಎಲ್ಲ ದೇವರಿದ್ದಾನೆ, ನೋ ಎಲ್ಲ ನಿಮ್ಮ ಅನ್ಕೊಂಡಿರುವ ನಾನು ಹೇಳಿರುವಂತಹ ಪರಿಹಾರಗಳು ಮಾಡ್ಕೊಳ್ಳಿ, ಎಲ್ಲ ಒಳ್ಳೇದಾಗುತ್ತೆ. ಮುಂದಿನ ದಿನಗಳಲ್ಲಿ ಒಳ್ಳೇದಾಗ್ತಾ ಇದೆ. ನಿಮ್ಮ ಕುಟುಂಬದವರ ಮೇಲೆ ಆ ಶ್ರೀಮನ್ನಾರಾಯಣನ, ಆ ಪರಮೇಶ್ವರನ ಪ ಕೃಪೆ ಇರಲಿ ಅಂತ ಭಾವಿಸ್ತಾ ನಾನು ಮತ್ತೊಂದು ವಿಡಿಯೋ ಮುಖಾಂತರ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮೊಂದಿಗೆ ಬರ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.